ಮನೆಯೆಲ್ಲ ಇದೇ ಭಾಷೆ ಮಾತಾಡುತ್ತೆ ನಾವು. ಅಂದರೆ ಹೆಚ್ಚು ನಮ್ಮ ಜಾತಿಯ ಮನೆ ನಾವು ಇದೇ ಭಾಷೆ ಮಾತಾಡುತ್ತೆ. ಮತ್ತು ಹೋಳಿ ಟೈಮಲ್ಲಿ ಈ ಹಾಡು ಕಾಯಂ, ನಮಗೆ ಬೇರೆ ಹಾಡು ಹೇಳೋಕ್ಕಿಲ್ಲ ಹೆಚ್ಚಿಗೆ. ಕುಡುಬಿ ಹಾಡೇ ಕಾಯಂ ಮಾಡಿದ್ರೆ ನಾವು ಮಹಾಭಾರತ, ರಾಮಾಯಣ ಇದ್ರದ್ದು ಸಂಬಂಧಪಟ್ಟದ್ದೇ ಹಾಡು ಮಾಡುತ್ತೆ, ಬೇರೆ ಹಾಡು ಮಾಡೋಕ್ಕಿಲ್ಲ. ಅಂದರೆ ಈಗ ಉದಾಹರಣೆಗೆ ರಾಮನ ಕತೆ ಕೆಲವು ಇರುತ್ತೆ, ಇಲ್ಲ ಪಾಂಡವರ ಸಂಬಂಧಪಟ್ಟ ಕತೆ, ಪಾಂಡವರ ವನವಾಸ ಹೋದ್ದು ಅಥವಾ ಯುದ್ಧ ಆದ್ದು ಅದು ಸಂಬಂಧಪಟ್ಟದ್ದು, ಇಲ್ಲ ರಾವಣ ಸೀತೆ ಕದ್ಕೊಂಡದ್ದು ವಾಪಸ್ ಕರ್ಕೊಬಂದು ಅದೆಲ್ಲ ಹಾಡು ರೂಪದಲ್ಲಿ ಹೇಳುತ್ತೆ ನಾವು. ನಮ್ಮಲ್ಲಿ ಹಳಿಯರ ಮುಂಚೆ ಹೇಳಿಕೊಡ್ತಾರೆ ನಮ್ಗೆ. ಅಂದರೆ ನಾವು ತುಂಬ ಒಂದು ಸುಮಾರು ವರ್ಷ ಇತ್ತು ನಾವು ಮುಂಚೆ ಗೊತ್ತಿಲ್ಲ, ಈಗ ಹಳಿಯರ ಅಲ್ಲಿ ಹೇಳಿಕೊಡ್ತಾರೆ ಮನೆಗೆ ಇದ್ದಾರಲ್ಲ, ನಾವು ಅದು ಬಿಡಬೇಡ ಅಂದರೆ ಮುಂದೆ ಮಕ್ಕಳಿಗೆ ಹೇಳಿಕೊಡ್ತಾ ಇತ್ತು. ಈಗ ಟೀಮ್ ಮಾಡಿ ಮಕ್ಕಳಿಗೆ ಹೇಳ್ತಾ ಇತ್ತು. ಅದು ಬಿಡು.
ಯಾವ ಊರು ನಿಮ್ದೆಲ್ಲ?
ನಾನು ಮಂದಾರ್ತಿ, ಉಡುಪಿ ಹತ್ರ ಮಂದಾರ್ತಿ.
ನಿಮ್ಮದು ಲಿಪಿ ಇದೆಯಾ, ಬರವಣಿಗೆ ಇದೆಯಾ ಅದಕ್ಕೆ?
ಲಿಪಿ ಇಲ್ಲ, ನಾವು ಕನ್ನಡದಲ್ಲಿ ಹಾಡು ಬರೀದು, ಮಕ್ಕಳಿಗೆ ಬೇಕಾ ಕನ್ನಡದ ಬರ್ದು ಕೊಡ್ತಾರೆ. ಅಂದರೆ ನಮ್ಮ ಭಾಷೆಯಲ್ಲೇ ಕನ್ನಡದ ಲಿಪಿ ಕನ್ನಡದಲ್ಲಿ ಮಾಡಿ ಕೊಡುತ್ತೆ.
ನಮ್ಮ
ಬರ್ಕೊಡ್ತೀರಿ.
ಹಾಂ, ಮಕ್ಕಳಿಗೆ ಅಂದರೆ ಅಂದರೆ ಕನ್ನಡ ಓದಿ ಕಲ್ಕಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಓದಿ ಕಲ್ಕಂದ್ರೆ ನಮ್ಮ ಒಟ್ಟಿಗೆ ಒಂದು ಎರಡು ಸರಿ ಹಾಡ್ರ ಮೇಲೆ ಮಕ್ಕಳು ಕಲಿತಾವೆ ಕಣಪ್ಪ.
ಅದು ಬರೆದ್ರೆ ಕನ್ನಡದಲ್ಲಿ ಹಾಕ್ಲಿಕ್ಕೆ ಹೋಗೋದಿಲ್ಲ. ಬೇರೆ.
ಎಲ್ರಿಗೂ ನಮಸ್ಕಾರ ಅನ್ನಕ್ಕೆ ಏನಂತಾರೆ?
ಹಗಟಿ ಎಲ್ಲ ಅಂದರೆ ನಾವು ನಮಸ್ಕಾರ ಎಲ್ಲರೂ ಒಟ್ಟಿಗೆ ಅಂತ ಬಂದರೆ ಕೆಮ್ಮದಿ ಸಕ್ಕಡಿ ಎಲ್ಲವೇ ಅಂತಂದರೆ ಹಗ್ಗಟಿ ಎಲ್ಲವೇ ಅಂತಂದರೆ ಬಂದರೆ ಅಂದರೆ ಎಲ್ಲರೂ ಬಂದ್ರೆ ಅಂತ.
ಹಾಂ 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 ಓಕೆ. ಊಟ ಆಯ್ತಾ?
ಹಾಂ, ಜವಣದಲ್ಲೇ ಊಟ ಜವಣ.
ಓಕೆ, <laughs> thank you sir. ನೀವು ಅಂದರೆ ಹಾಲಕ್ಕಿ ಪುಕ್ಕದ ಬದಲು ನೀವು ಇದನ್ನು ಹಾಕಿದ್ದೀರಿ.
ಹಾಂ, ಇದೀಗ ಅಂದರೆ ನಮಗೆ ಪ್ರೋಗ್ರಾಮ್ ತಗೊಂಡು ಬರೋಕೆ ಕಷ್ಟ ಆಗ್ತಲ್ಲ, ಹೋಳಿಯಲ್ಲಿ ಇದು ಮಾಡೋದಿಲ್ಲ, ಹೋಳಿ ಹೆಚ್ಚು ಅದೇ ಯೂಸ್ ಮಾಡೋದು ನಾವು. ಇದೀಗ ಪ್ರೋಗ್ರಾಮ್ಗಳು ತಗೊಂಡು ಕಷ್ಟ ಆಗ್ತದೆ. ನಮ್ಮೊಂದು ನಾವು 12-13 ವರ್ಷ ಟೀಮ್ ಮಾಡಿ, ಇದೀಗ ಮುಂಚೆ ಟೀಮ್ ಇರಲ್ಲ, ಅಂದರೆ ಈ ಹೋಳಿ ಅಂದರೆ ಬೇರೆ ಟೈಮ್ ಆಚರಿಸೋಕ್ಕಿಲ್ಲ. ನಾವು ಟೀಮ್ ಮಾಡಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟದಲ್ಲ, ಈ ಉಡುಗೆ ತೊಡುಗೆ ಎಲ್ಲ ಬೇರೆ ಸಪ್ರೇಟ್ ಮಾಡಿ ಅದಕ್ಕೆ ಸಪ್ರೇಟ್ ರೂಮ್ ಕಟ್ಟಿ ಅದರೊಳಗೆ ಇಟ್ಟಿರೋದು. ಇದನ್ನು ಹೋಳಿ ಯೂಸ್ ಮಾಡೋದಿಲ್ಲ, ಹೋಳಿ ವಸ್ತುನ ಇದಕ್ಕೆ ಯೂಸ್ ಮಾಡೋದಿಲ್ಲ.
ಓಕೆ, ಇದಕ್ಕೆ ನೀವು 5 ದಿನ ಉಪವಾಸ ಇರ್ತೀರಾ?
ಈ ಉಪವಾಸ ಅಂತ ಅಂದರೆ ನಾವು ಹೋಳಿ ಆಚೆ ಮುಂಚೆ ಒಂದು 6 ತಿಂಗಳು ಮುಂಚೆ ಒಂದು ತುಳಸಿ ಪೂಜೆ ಮಾಡ್ತೀವಿ. ತುಳಸಿ ಅಂದರೆ ಎಲ್ಲರ ಥರ ಎಲ್ಲ ಮನೆ ತುಳಸಿ ಕಟ್ಟೆ ಇರೋದಿಲ್ಲ ನಮ್ಮದು. ಒಂದು ಗುರಿಕರ ಮನೆ ಅಂತ ಇರುತ್ತೆ, ಒಂದು ಏರಿಯಾದಲ್ಲಿ ಗುರಿಕರ ಮನೆ ಅಂತ ಇರುತ್ತೆ. ಆ ಗುರಿಕರ ಮನೆ ಮಾತ್ರ ತುಳಸಿ ಕಟ್ಟೆ ಇರುತ್ತೆ. ಅಲ್ಲಿ ತುಳಸಿ ಪೂಜೆ ಮಾಡಿ ಅಲ್ಲಿ ಸ್ಟಾರ್ಟ್. ಅಲ್ಲಿ ನಾವು ಈ ಐಟಮ್ ಎಲ್ಲ ತೆಗಿತೆ, ಅಲ್ಲಿಂದ ಈ ಗುಮ್ಟೆ ಗಿಮ್ಟೆ ತೆಗಿತ್ತು, ಕುಣುಕೆ ಸ್ಟಾರ್ಟ್ ಮಾಡುತ್ತೆ. ಆದ್ರೆ ಹೋಳಿ ಹಬ್ಬಕ್ಕೆ ಒಂದು 5 ದಿನ 20 ಕೋಲಾಟ ಶುರು ಮಾಡ್ತಾರೆ. ಕೋಲಾಟ ಈ ಗುಮ್ಟೆ ಒಟ್ಟಿಗೆ ಕೋಲಾಟ ಇತ್ತು. ಮತ್ತೆ ಆ ಕೋಲಾಟ ಇದೆ ಸಣ್ಣ ಹಾಡೆ, ಕೋಲಾಟ ಸ್ಟಾರ್ಟ್ ಮಾಡಿದ್ಮೇಲೆ ಗುಮ್ಟೆ ಹಾಡಿ ಕುಣು ಕಟ್ಟಿಲ್ಲ. ಆ ಕುಣಿತದ ಏಕಾದಶಿ ಫಸ್ಟ್ ದಿನ ಹೊರಡುತ್ತೆ ನಾವು, ಮೇಳ ಹೊರಗೆ ಹೊರಡುತ್ತೆ. ಹೊರಗೆ ಹೊರಟು ಮುಂಚೆ ಸಾಯಂಕಾಲ ಅವ್ರವ್ರ ಮನೆಗೆಲ್ಲ ಎಣ್ಣೆ ಸ್ನಾನ ಮಾಡಿ ಬೇರೆ ಪೂಜೆ ಸಣ್ಣ ಪುಟ್ಟ ಪೂಜೆ ಇರುತ್ತೆ, ಅದರ ಪೂರೈಸಿ ಆ ಹೊಳೆ ವೇಷ ತೆಗಿತಲ್ಲ ನಾವು, ತೆಗೆದ ವಿಷಯ ಎಲ್ಲ ಹಾಯ್ಕೊಂಡು ಹಾಯ್ಕೊಂಡು ಬೆಳಿಗ್ಗೆ ಬೇಗ ಮಾಡಿದ್ರೆ ಮನೆಗೆ ಹೋಗ್ತಾರೆ, ಗುರಿಕರ ಮನೆಗೆ ಹೋಗ್ತಾರೆ. ಗುರಿಕರ ಮನೆಗೆ ಹೋದ್ಮೇಲೆ ಅಲ್ಲಿ ಬೇರೆ ಕಾರ್ಯಕ್ರಮ ಇರುತ್ತೆ, ದೇವತಾ ಕಾರ್ಯಕ್ರಮ ಬೇರೆ ಎಲ್ಲ ಇರುತ್ತೆ. ಅದು ಪೂರೈಸಿ ಅಲ್ಲಿಂದ ಹೊರಗೆ ಹೊರಡುತ್ತೆ. ಈಗ ಗುಮ್ಟೆ ಹೊಡಿತಾರಲ್ಲ, ಇದಕ್ಕೊಂದು ಗುರು ಅಂಗಡಿ ಇರುತ್ತೆ. ಎಲ್ಲರೂ ಗುಮ್ಟೆ ಹೊಡೆದು ಮೇಳ ಎಲ್ಲರೂ ಹೇಗೆ ಮಾಡಿ ಹಾಕೋಂಗಿಲ್ಲ, ಆ ಗುರಿಕಾರರೇ ಮಾಡೋದು ಅದೊಂದು ಶಾಸ್ತ್ರ ಮಾತ್ರ. ಅವ್ರು ಅದನ್ನು ಹೊರಗೆ ತಂದ ಮೇಲೆ ಮತ್ತೆ ಬೇರೆ ಎಲ್ಲ ಹೊಡಿತಾರಲ್ಲ ಮನೆಗೆ. ಅಂದರೆ 5 ದಿನ ಪುನಃ ವಾಪಸ್ ನಮ್ಮ ಮನೆ ಬರ್ಲಿಕ್ಕಿಲ್ಲ ನಾವು. ಈ ಹೊರಟ ನಂತರ ಇನ್ನು ಪುನಃ ಈಗ ಅವ್ರ ಮನೆಗೆ ವಾಪಸ್ ಬಂದು ಮೇಳ ಹಿಡಿದು ಅದೆಲ್ಲ ಪೂಜೆ ಮಾಡಿ ಇದು ಮಾಡಿ ಕಾಮದಾನ ಮಾಡ್ರ ಮೇಲೆ ನಮ್ಮ ಮನೆ ಬರಲ್ಲ, ಅಲ್ಲಿ ನಮ್ಮ ಮನೆ ಬರ್ಲಿಕ್ಕಿಲ್ಲ. ಬೇರೆ ಬೇರೆ ಊರಿಗೆ ಹೊತ್ತು ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಅವ್ರಿಗೆ. ನಮ್ಮ ಜಾತ್ರೆ ಮನೆ ಹೊತ್ತು ಊಟದ ವ್ಯವಸ್ಥೆ ಮಾಡ್ತಾರೆ.
ಓಕೆ, ಅಂದರೆ ಕಾಮದಹನ ಒಂದು ಕಾಮನ್ ಫ್ಯಾಕ್ಟ್ ಇದೆ ಅದರಲ್ಲಿ.
ಹಾಂ ಹಾಂ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.